ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಓಂ ಶ್ರೀ ಸರ್ವಜ್ಞ ವೀತರಾಗಾಯ ನಮಃ. ಭಗವದ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ಈಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಪಂಚ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಸಮ್ಯಕ್ ಜ್ಞಾನದಲ್ಲಿ ಮತಿಜ್ಞಾನ ಮತ್ತು ಶ್ರುತಜ್ಞಾನದ ವರ್ಣನೆಯನ್ನು ಮಾಡಲಾಯಿತು. ಈಗ ಪ್ರತ್ಯಕ್ಷ ಪ್ರಮಾಣದ ವರ್ಣನೆಯನ್ನು ಮಾಡುತ್ತಾರೆ. ಎಲ್ಲಕ್ಕಿಂತ ಮೊದಲು ಅವಧಿಜ್ಞಾನದ ಕಥನವನ್ನು ಮಾಡುತ್ತಾ ಅದರ ಎರಡು ಭೇದ ಭವಪ್ರತ್ಯಯ ಮತ್ತು ಕ್ಷಯೋಪಶಮ ನಿಮಿತ್ತಗಳ ಕಥನವನ್ನು ಮಾಡುತ್ತಾರೆ. ಅವುಗಳಲ್ಲಿ ಮೊದಲನೆಯದಾದ ಭವಪ್ರತ್ಯಯ ಅವಧಿಜ್ಞಾನದ ಸ್ವಾಮಿ ಯಾರೆಂದು ತಿಳಿಸುತ್ತಾರೆ. ಸೂತ್ರ 21. ಭವಪ್ರತ್ಯಯೋ ವಧೀರ್ದೇವ ನಾರಕಾನಾಂ. ಭವಪ್ರತ್ಯಯೋ ವಧೀರ್ದೇವ ನಾರಕಾನಾಂ. ಅರ್ಥ, ಭವಪ್ರತ್ಯಯ ಅವಧಿಜ್ಞಾನವು ದೇವ ಮತ್ತು ನಾರಕಿಗಳಿಗೆ ಆಗುತ್ತದೆ.
ಅವಧಿಜ್ಞಾನವು ಅವಧಿಜ್ಞಾನವರಣ ಮತ್ತು ವೀರ್ಯಾಂತರಾಯ ಕರ್ಮದ ಕ್ಷಯೋಪಶಮದಿಂದ ಆಗುತ್ತದೆ ಮತ್ತು ಕ್ಷಯೋಪಶಮವು ವ್ರತ ನಿಯಮಾದಿಗಳ ಆಚರಣೆಯಿಂದ ಆಗುತ್ತದೆ. ಆದರೆ ದೇವ ಮತ್ತು ನಾರಕಿಗಳಲ್ಲಿ ವ್ರತ ನಿಯಮಾದಿಗಳು ಆಗುವುದಿಲ್ಲ. ಆದ್ದರಿಂದ ದೇವ ಮತ್ತು ನಾರಕಿಗಳ ಭವ ಪಡೆಯುವುದೇ ಕ್ಷಯೋಪಶಮವಾಗುವುದರ ಕಾರಣವಾಗುತ್ತದೆ. ಆದ್ದರಿಂದ ಅವರುಗಳಲ್ಲಿ ಆಗುವ ಅವಧಿಜ್ಞಾನವು ಭವಪ್ರತ್ಯಯ, ಅಂದರೆ ಭವದ ಕಾರಣದಿಂದ ಆಗುವುದು ಎಂದು ಕರೆಯಲ್ಪಡುತ್ತದೆ. ಅರ್ಥಾತ್ ಯಾರು ದೇವ ಮತ್ತು ನಾರಕಿಗಳಲ್ಲಿ ಜನ್ಮ ತಾಳುತ್ತಾರೆ ಅವರ ಅವಧಿಜ್ಞಾನವರಣ ಕರ್ಮದ ಕ್ಷಯೋಪಶಮ ಆಗಿಯೇ ಆಗುತ್ತದೆ. ಆದ್ದರಿಂದ ಅಲ್ಲಿ ಕ್ಷಯೋಪಶಮ ಆಗಲು ಭವವೇ ಮುಖ್ಯ ಕಾರಣವಿದೆ. ಮುಖ್ಯ ವಿಷಯವೇನೆಂದರೆ ಸಮ್ಯಕ್ ದೃಷ್ಟಿಗಳಿಗೆ ಅವಧಿಜ್ಞಾನವಾಗುತ್ತದೆ ಮತ್ತು ಮಿಥ್ಯಾದೃಷ್ಟಿಗಳಿಗೆ ಕುಅವಧಿ ವಿಭಂಗ ಜ್ಞಾನವಾಗುತ್ತದೆ. ಮುಂದೆ ಕ್ಷಯೋಪಶಮ ನಿಮಿತ್ತಕ ಅವಧಿಜ್ಞಾನ ಯಾರಿಗೆ ಆಗುತ್ತದೆ ಎಂಬುದನ್ನು ಮುಂದಿನ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ 22. ಕ್ಷಯೋಪಶಮ ನಿಮಿತ್ತಾಃ ಷಡ್ ವಿಕಲ್ಪಾಃ ಶೇಷಾನಾಂ. ಕ್ಷಯೋಪಶಮ ನಿಮಿತ್ತಾಃ ಷಡ್ ವಿಕಲ್ಪಾಃ ಶೇಷಾನಾಂ. ಅರ್ಥಾತ್ ಕ್ಷಯೋಪಶಮ ನಿಮಿತ್ತ ಅವಧಿಜ್ಞಾನವು 6 ಪ್ರಕಾರ ಇರುತ್ತದೆ ಮತ್ತು ಅದು ಮನುಷ್ಯ ಮತ್ತು ತಿರ್ಯಂಚರಿಗೆ ಮಾತ್ರ ಆಗುತ್ತದೆ. ಇದರ ವಿಶೇಷಾರ್ಥ, ಅವಧಿಜ್ಞಾನವರಣ ಕರ್ಮದ ಕ್ಷಯೋಪಶಮ ಯಾವುದರಲ್ಲಿ ನಿಮಿತ್ತ ಇದೆ ಅದನ್ನು ಕ್ಷಯೋಪಶಮ ನಿಮಿತ್ತ ಅವಧಿಜ್ಞಾನ ಎನ್ನುವರು.
ಎಲ್ಲ ಅವಧಿಜ್ಞಾನವು ನಿಮಿತ್ತದಿಂದ ಆದರೂ ಈ ಅವಧಿಜ್ಞಾನದ ಹೆಸರನ್ನು ಕ್ಷಯೋಪಶಮ ನಿಮಿತ್ತ ಎಂದು ಯಾಕೆ ಇಡಲಾಗಿದೆ ಎಂದರೆ, ಇದು ಆಗಲು ಕ್ಷಯೋಪಶಮವೇ ಪ್ರಧಾನ ಕಾರಣವಿದೆ. ಇಲ್ಲಿ ಭವಗಳಲ್ಲ. ಆದ್ದರಿಂದ ಇದನ್ನು ಗುಣಪ್ರತ್ಯಯ ಎಂದು ಕರೆಯುತ್ತಾರೆ. ಇದರಲ್ಲಿ 6 ಭೇದಗಳಿವೆ. 1 ಅನುಗಾಮಿ, 2 ಅನಾನುಗಾಮಿ, 3 ವರ್ಧಮಾನ, 4 ಹೀಯಮಾನ, 5 ಅವಸ್ಥಿತ, 6 ಅನಾವಸ್ಥಿತ. ಯಾವ ಅವಧಿಜ್ಞಾನವು ತನ್ನ ಸ್ವಾಮಿ ಅಂದರೆ ಜೀವದ ಜೊತೆ ಜೊತೆಯಾಗಿಯೇ ಹೋಗುತ್ತದೆ, ಅದನ್ನು ಅನುಗಾಮಿ ಎನ್ನುವರು. ಇದರಲ್ಲಿ 3 ಭೇದಗಳನ್ನು ಹೇಳಿದ್ದಾರೆ. 1 ಕ್ಷೇತ್ರಾನುಗಾಮಿ, 2 ಭವಾನುಗಾಮಿ, 3 ಉಭಯವಾನುಗಾಮಿ. ಯಾವ ಜೀವಕ್ಕೆ ಯಾವ ಕ್ಷೇತ್ರದಲ್ಲಿ ಅವಧಿಜ್ಞಾನವು ಪ್ರಕಟವಾಯಿತು, ಆ ಜೀವವು ಒಂದು ವೇಳೆ ಬೇರೆ ಕ್ಷೇತ್ರಕ್ಕೆ ಹೋದರೂ ಅದರ ಜೊತೆ ಹೋಗುವ ಮತ್ತು ಅದನ್ನು ಬಿಟ್ಟಿರದ ಜ್ಞಾನಕ್ಕೆ ಕ್ಷೇತ್ರಾನುಗಾಮಿ ಎನ್ನುವರು. ಯಾವ ಅವಧಿಜ್ಞಾನವು ಪರಲೋಕಕ್ಕೂ ಸಹ ತನ್ನ ಸ್ವಾಮಿ ಜೀವದ ಜೊತೆ ಹೋಗುತ್ತದೆಯೋ ಅದು ಭವಾನುಗಾಮಿ ಇದೆ. ಯಾವ ಅವಧಿಜ್ಞಾನವು ಅನ್ಯ ಕ್ಷೇತ್ರ ಹಾಗೂ ಅನ್ಯ ಭವಗಳಲ್ಲಿ ಎರಡರಲ್ಲೂ ಜೊತೆಯಾಗಿ ಹೋಗುತ್ತದೆ, ಅದನ್ನು ಉಭಯಾನುಗಾಮಿ ಎನ್ನುವರು. ಯಾವ ಅವಧಿಜ್ಞಾನವು ತನ್ನ ಸ್ವಾಮಿ ಅಂದರೆ ಜೀವದ ಜೊತೆ ಹೋಗುವುದಿಲ್ಲ, ಅದನ್ನು ಅನಾನುಗಾಮಿ ಎನ್ನುವರು. ಇದರಲ್ಲಿಯೂ ಸಹ 3 ಭೇದಗಳಿವೆ. ಅವು ಈ ಹಿಂದೆ ಹೇಳಿದ ಅನುಗಾಮಿಯ 3 ಭೇದಗಳು ಯಾವುದು ಇದೆ ಅದೇ ಭೇದಗಳು ಆಗಿವೆ.
ವಿಶುದ್ಧ ಪರಿಣಾಮಗಳ ವೃದ್ಧಿಯಾಗುವುದರಿಂದ ಯಾವ ಅವಧಿಜ್ಞಾನವು ಹೆಚ್ಚುತ್ತಲೇ ಹೋಗುತ್ತದೆ ಅದನ್ನು ವರ್ಧಮಾನ ಎನ್ನುವರು. ಸಂಕ್ಲೇಶ ಪರಿಣಾಮಗಳ ವೃದ್ಧಿಯಾಗುವುದರಿಂದ ಯಾವ ಅವಧಿಜ್ಞಾನವು ಕಡಿಮೆಯಾಗುತ್ತದೆ ಅದನ್ನು ಹೀಯಮಾನ ಎನ್ನುವರು. ಯಾವ ಅವಧಿಜ್ಞಾನವು ಯಾವ ಮರ್ಯಾದೆಯನ್ನು ಪಡೆದುಕೊಂಡು ಉತ್ಪನ್ನವಾಯಿತೋ ಅದೇ ಮರ್ಯಾದೆಯಲ್ಲಿದ್ದು ಕಡಿಮೆ ಅಥವಾ ಜಾಸ್ತಿ ಆಗದೇ ಇರುವುದು ಅವಸ್ಥಿತ ಇದೆ. ಮತ್ತು ಯಾವುದು ಹೆಚ್ಚು ಕಡಿಮೆ ಆಗುತ್ತದೆ ಅದನ್ನು ಅನಾವಸ್ಥಿತ ಎಂದು ಕರೆಯುವರು. ಇಲ್ಲಿಗೆ ಅವಧಿಜ್ಞಾನದ ಕಥನವು ಮುಗಿಯುತ್ತದೆ. ಮುಂದೆ ಮನಃಪರ್ಯಾಯ ಜ್ಞಾನದ ಕಥನವು ಆರಂಭವಾಗುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.